ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಲ್ಲಿಯವರೆಗೆ ನಾವು ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳಲ್ಲಿ ಐದು ಅಧ್ಯಾಯಗಳನ್ನು ಸಂಪನ್ನಗೊಳಿಸಿದ್ದೇವೆ. ಇದೀಗ ಆರನೇ ಅಧ್ಯಾಯಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಇಷ್ಟು ಮುಂದುವರೆದಿರುವಂಥ ಈ ಒಂದು ಭಗವದ್ಗೀತೆಯಲ್ಲಿ ಇಂದಿನಿಂದ ನಾವು ಆರನೇ ಅಧ್ಯಾಯವನ್ನ ಆರಂಭಿಸೋಣ. ಇಂದು ನಾವು ಅದರ ಆರಂಭದ ಒಂದು ಪರಿಚಯಾತ್ಮಕವಾದಂಥ ಒಂದು ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಆರನೇ ಅಧ್ಯಾಯದ ಹೆಸರೇ ಧ್ಯಾನ ಯೋಗ ಅಂತ ಹೇಳಿ. ಈ ಆರು ಅಧ್ಯಾಯಕ್ಕೂ ಮುನ್ನ ಐದು ಅಧ್ಯಾಯಗಳನ್ನ ನಾವು ಸಂಪನ್ನಗೊಳಿಸಿರ್ತೇವೆ. ಮೊದಲನೆಯ ಅಧ್ಯಾಯದಲ್ಲಿ ಕೃಷ್ಣನಿಗೆ ಅರ್ಜುನ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾನೆ. ಯುದ್ಧದ ಪ್ರಸಂಗವನ್ನ ಆ ಒಂದು ಅಧ್ಯಾಯದಲ್ಲಿ ಹೇಳಲಾಗುತ್ತೆ. ಪಾಂಡವರು ಮತ್ತು ಕೌರವರು ರಣರಂಗದಲ್ಲಿ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಹೇಗೆ ನಿಂತಿದ್ದಾರೆ, ಅರ್ಜುನ ಕೃಷ್ಣನನ್ನ ನೇರ ತನ್ನ ರಥವನ್ನ ಹೋಗಿ ಕೌರವರ ಮುಂದೆ ನಿಲ್ಲಿಸುವಂತ ಕೇಳುವುದನ್ನ, ಅರ್ಜುನ ಛೇ, ಎದುರಿಗಿರುವಂಥವರು ಎಲ್ಲರೂ ನನ್ನ ಬಂಧು ಬಾಂಧವರು, ತಾತ, ಅಣ್ಣ, ತಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ಗುರುಗಳು, ಸ್ನೇಹಿತರು, ಬಾಲ್ಯದಲ್ಲಿ ನನ್ನ ಜೊತೆಗೆ ಆಡಿದಂತಹ ಬಂಧುಗಳು, ಇವರೆಲ್ಲರೂ ಇದ್ದಾರೆ, ಇವರನ್ನ ನಾನು ಹೇಗೆ ಯುದ್ಧದ ಮೂಲಕ ಸಂಹಾರ ಮಾಡಲಿ ಅನ್ನುವಂಥ ಒಂದು ಕ್ಲೀಶವಾದ ಪ್ರಶ್ನೆಯನ್ನ ಕುರುಕ್ಷೇತ್ರಕ್ಕೆ ಬಂದ ನಂತರ ಕೇಳ್ತಾ ಇದ್ದಾನೆ. ಆ ಒಂದು ಪ್ರಶ್ನೆಗೆ ಮೊದಲನೆಯ ಅಧ್ಯಾಯ ಆರಂಭ ಆಗತ್ತೆ. ಇನ್ನು ಎರಡನೆಯ ಅಧ್ಯಾಯದಲ್ಲಿ ಅರ್ಜುನನಿಗೆ ಭಗವಂತನು ಕೃಷ್ಣ ಎಲ್ಲ ಉಪನಿಷತ್ತುಗಳ ಸಾರವಾಗಿರುವಂತಹ ಸಾಂಖ್ಯ ತತ್ವವನ್ನ ಉಪದೇಶಿಸ್ತಾನೆ. ಪರಿಪೂರ್ಣನಾದ ಮತ್ತು ಮಾನಸಿಕ ಸಮತೋಲನ ಹೊಂದಿದ ಸ್ಥಿತಪ್ರಜ್ಞನ ವಿಶದವಾದ ಚಿತ್ರವನ್ನ ಬಿಡಿಸಿ ಆ ಅಧ್ಯಾಯವನ್ನು ಮುಗಿಸ್ತಾರೆ.
ಸ್ವಾಭಾವಿಕವಾಗಿ ಆದರೂ ಕೂಡ ಓದುಗರಿಗೆ ಅಂತಹ ಸ್ಥಿತಪ್ರಜ್ಞನ ಮನಸ್ಥಿತಿಯನ್ನ ತಾವೂ ಪಡೆಯಬೇಕು ಎಂಬ ಆಸೆ ಹುಟ್ಟಲೇಬೇಕು. ಆ ಪರಿಪೂರ್ಣತೆಯ ಶಿಖರವನ್ನ ಏರಲು ಉಪಾಯವೇನಾದರೂ ಇದೆಯೇ ಎಂಬ ಪ್ರಶ್ನೆ ಅವರಿಗೆ ಬರೋದು ಖಂಡಿತ. ಹಾಗೆ ಎದುರಿಸುತ್ತಿರುವಂತಹ ಸಮಸ್ಯೆಯಿಂದ ದಿಗ್ಭ್ರಮೆಗೊಂಡಿದ್ದಂತಹ ಅರ್ಜುನನಿಗೆ ಪರಮಾತ್ಮನು ಈ ಭಗವದ್ಗೀತೆಯನ್ನ ಉಪದೇಶಿಸುತ್ತಾನೆ. ಸ್ವಾಭಾವಿಕವಾಗಿಯಾದರೂ ಕೂಡ ಧ್ಯಾನದ ಬಗ್ಗೆ ಮೊದಲೇ ಅವನಿಗೆ ಉಪದೇಶವಿತ್ತಿದ್ದರೆ ಅವನು ಗ್ರಹಿಸುವ ಸ್ಥಿತಿಯಲ್ಲಿರಲಿಲ್ಲ. ಹಾಗೆಂದು ವೇದಾಂತಶಾಸ್ತ್ರ ಎಲ್ಲರಿಗೂ ಅಲ್ಲ, ಅದು ಕೆಲವರಿಗೆ ಮಾತ್ರ ಮೀಸಲು ಎಂಬ ಅಭಿಪ್ರಾಯವು ತಪ್ಪಾಗುತ್ತದೆ. ವೇದಾಂತವನ್ನ ನಾವು ಹಂತ ಹಂತವಾಗಿ ಕಲಿಸಬೇಕು ಅನ್ನುವಂಥದ್ದು ಪರಮಾತ್ಮನಿಗೂ ಕೂಡ ಗೊತ್ತಿತ್ತು. ಈ ವ್ಯಕ್ತಿಯ ಆಧ್ಯಾತ್ಮಿಕ ವಿಕಾಸಕ್ಕೆ ಹಂತ ಹಂತವಾಗಿ ಶಿಕ್ಷಣವಿದೆ. ಈ ಸಾಮಾನ್ಯ ಅಜ್ಞಾನವೇ ಹಿಂದೂ ಧರ್ಮದ ಅವನತಿಗೆ ಕಾರಣವಾಗಿರುವುದು. ವೇದಾಂತದಲ್ಲಿ ಮಾನವನ ಮನಸ್ಸಿನ ಶುದ್ಧತೆಗೆ ಸಹಾಯಕವಾಗುವ ಸಾಮಾನ್ಯ ಉಪಾಸನಾ ವಿಭಾಗಗಳೂ ಕೂಡ ಇವೆ ಅಂಥೇಳಿ ಶ್ರೀಮದ್ ಭಗವದ್ಗೀತೆಯ ತಾತ್ಪರ್ಯದಲ್ಲಿ ಸ್ವಾಮಿ ಚಿನ್ಮಯಾನಂದರವರು ತಿಳಿಸಿದ್ದಾರೆ. ಗುರುವಾಗಿರುವಂತಹ ಕೃಷ್ಣನು ಅರ್ಜುನನ ಮಾನಸಿಕ ನ್ಯೂನ್ಯತೆಗಳನ್ನ ಮತ್ತು ಬೌದ್ಧಿಕ ಮಟ್ಟವನ್ನ ಗ್ರಹಿಸಿದ್ದರಿಂದ ಈ ಧ್ಯಾನದ ವಿಚಾರವನ್ನ ಈ ಮೊದಲು ತಿಳಿಸೋಕ್ ಹೋಗ್ಲಿಲ್ಲ. ಮೊದಲು ಅರ್ಜುನನ ಮನಸ್ಸು ಶುದ್ಧ ಆಗಬೇಕು. ಹಾಗಾಗಿ ಆ ಶುದ್ಧಗೊಳಿಸುವುದಕ್ಕಾಗಿ ಮೂರನೆಯ ಅಧ್ಯಾಯದಲ್ಲಿ ಕರ್ಮಯೋಗದ ವಿಷಯವನ್ನ ಆತ ತಿಳಿಸ್ತಾನೆ. ನಮಗೆಲ್ರಿಗೂ ಗೊತ್ತಿದೆ, ಕರ್ಮಕ್ಕೊಂದು ಫಲ ಇದ್ದೇ ಇರುತ್ತೆ ಅಂತ. ಆದ್ರೆ ಯಾವಾಗ ಒಳ್ಳೆಯ ಉದ್ದೇಶವನ್ನಿಟ್ಟುಕೊಂಡು ನಾವು ಕರ್ಮ ಮಾಡುವುದಾದ್ರೆ ಅದಕ್ಕೂ ಒಂದು ಫಲ ಇದ್ದೇ ಇರುತ್ತೆ. ಆದ್ರೆ ಕರ್ಮಫಲ ಸಂಘವನ್ನು ಮಾಡಿಕೊಳ್ಳದೆ ಶಾಂತಿಯಿಂದ ಬದುಕುವ ವಿಧಾನವನ್ನ ನಮಗೆ ನಾಲ್ಕನೆಯ ಅಧ್ಯಾಯದಲ್ಲಿ ಪರಮಾತ್ಮ ವಿವರಿಸ್ತಾನೆ. ಈ ಪರಮಾತ್ಮನ ಸ್ಮರಣೆ ಎನ್ನುವಂಥದ್ದು ಮನಸ್ಸಿನಲ್ಲಿ ಸದಾ ನಡೆಯುತ್ತಿರುವುದಾದ್ರೆ ಚಟುವಟಿಕೆಗಳ ನಡುವೆಯೂ ಕೂಡ ಶಾಂತಿಯ ಬದುಕನ್ನ ಬಾಳುವುದು ಸಹಜವೆನಿಸೀತು. ಕೃಷ್ಣನು ಕರ್ಮಫಲ ಸನ್ಯಾಸ ಮಾಡು ಎಂದು ಹೇಳಿದುದನ್ನು ಅರ್ಜುನನು ಕರ್ಮವನ್ನೇ ಸನ್ಯಾಸ ಮಾಡುವುದು ಎಂದು ತಪ್ಪಾಗಿ ಗ್ರಹಿಸ್ತಾನೆ. ಐದನೇ ಅಧ್ಯಾಯದಲ್ಲಿ ಪುನಃ ಅದರ ಬಗ್ಗೆ ವಿವರಿಸಿ ಕರ್ಮ ನಿರತನಾಗಿದ್ರೂ ಕೂಡ ಕರ್ಮ ಫಲದಿಂದ ಮನಸ್ಸಿಗೆ ಯಾವ ಆಘಾತವೂ ಕೂಡ ಉಂಟಾಗದಂತಿರ್ಬೇಕೆಂದು ಕೃಷ್ಣ ತಿಳಿಸ್ತಾನೆ. ಲೋಕದಲ್ಲಿ ನಾವು ಕ್ರಿಯಾಶೀಲರಾಗಿರ್ಬೇಕು, ಅಂದ್ರೆ ಆಕ್ಟಿವ್ ಆಗಿರ್ಬೇಕು. ಮನಸ್ಸು ಮತ್ತು ಬುದ್ಧಿಯು ಹೇಗಿರ್ಬೇಕು ಅನ್ನೋದನ್ನ ತಿಳಿಸ್ತಾ ಕರ್ಮ ರಹಸ್ಯವನ್ನ ಕೂಡ ಸುಂದರವಾಗಿ ವಿವರಿಸ್ತಾನೆ ಈ ಐದನೇ ಅಧ್ಯಾಯದಲ್ಲಿ.
ಸನ್ಯಾಸ ಮಾರ್ಗವನ್ನ ಎರಡು ವಿಧದಲ್ಲಿ ವಿವರಿಸ್ತಾರೆ. ಒಂದು, ಕರ್ಮದಲ್ಲಿ ಕರ್ತೃತ್ವ ಭಾವದ ತ್ಯಾಗ. ಇನ್ನು ಎರಡನೆಯದು ಕರ್ಮ ಫಲಾಸಕ್ತಿಯ ತ್ಯಾಗ. ಈ ಎರಡು ವಿಧಾನಗಳನ್ನ ತನ್ನ ನಿತ್ಯ ಜೀವನದಲ್ಲಿ ಅನುಸರಿಸುವ ವ್ಯಕ್ತಿಯ ಮನಸ್ಸು ಶುದ್ಧಗೊಂಡು ಅದು ನಂತರ ಧ್ಯಾನ ಯೋಗವಾಗುತ್ತೆ. ಆರನೇ ಅಧ್ಯಾಯದಲ್ಲಿ ಈಗ ಪರಮಾತ್ಮ ಧ್ಯಾನ ಯೋಗದ ಬಗ್ಗೆಯೇ ಹೇಳ್ತಾ ಇದ್ದಾನೆ. ಈ ಅಧ್ಯಾಯವನ್ನ ಅಧ್ಯಯನ ಮಾಡುವಾಗ ನಾವು ಪ್ರತಿಯೊಂದು ಶ್ಲೋಕವನ್ನ ಸರಿಯಾಗಿ ಒಂದು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸೋಣ. ಯಾಕಂದ್ರೆ ಈ ಅಧ್ಯಾಯ ನಮ್ಮ ಆತ್ಮ ವಿಕಾಸಕ್ಕೆ ಬಹಳಷ್ಟು ಸಹಾಯ ಮಾಡುತ್ತೆ. ಹೇಗೆ ನಾವು ನಮ್ಮ ಮಾನಸಿಕ ಕುಂದುಕೊರತೆಗಳನ್ನ ನೀಗಿಕೊಂಡು ಜೀವನದಲ್ಲಿ ಮುಂದೆ ಬರಬಹುದು ಎಂಬುದನ್ನ ಈ ಅಧ್ಯಾಯ ಕಲಿಸ್ತಾ ಹೋಗುತ್ತೆ. ಹಾಗಾಗಿ ಧ್ಯಾನ ಯೋಗ ಅನುಷ್ಠಾನ ಪ್ರಧಾನವಾಗಿರುವಂಥದ್ದು. ನಾವು ಬೇಕಾದಷ್ಟು ಸಿದ್ಧಾಂತಗಳನ್ನ ತಿಳಿದುಕೊಂಡಿರಬಹುದು, ಆದರೆ ಜೀವನದಲ್ಲಿ ಅದೆಲ್ಲ ನಮ್ಮದಾಗಿರೋದಿಲ್ಲ. ಎಷ್ಟನ್ನ ನಾವು ಅರಗಿಸಿಕೊಂಡಿರುವೆವೋ ಅದು ಮಾತ್ರ ನಮ್ಮದು. ಮಿಕ್ಕಿರುವುದಾವುದು ಕೂಡ ಪರೀಕ್ಷಾ ಸಮಯದಲ್ಲಿ ನಮ್ಮದಾಗುವುದಿಲ್ಲ. ಹೇಗೆ ಅಂದ್ರೆ ಒಂದು ಉದಾಹರಣೆ, ಒಬ್ಬ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಾನೆ. ಬೆಳಗಿನಿಂದ ಸಾಯಂಕಾಲದವರೆಗೆ ಕಂತೆ ಕಂತೆ ನೋಟನ್ನ ಆತ ಎಣಿಸಿ ಕೊಡ್ತಾ ಇರಬಹುದು ಅಥವಾ ಎಣಿಸಿ ತೆಗೆದುಕೊಳ್ತಾ ಇರಬಹುದು. ಆದ್ರೆ ಇದು ಯಾವ ನೋಟುಗಳು ಕೂಡ ಅವನದಲ್ಲ. ಅವನು ತಿಂಗಳ ಕೊನೆಯಲ್ಲಿ ಸಂಬಳ ರೂಪವಾಗಿ ಯಾವುದನ್ನ ಪಡೆಯುತ್ತಾನೋ ಅದು ಮಾತ್ರ ಅವನದ್ದು. ದಿನವಿಡೀ ಕಂತೆ ಕಂತೆ ನೋಟನ್ನ ಎಣಿಸುವಂಥದ್ದು ಯಾವತ್ತೂ ಅವನ ಪಾಲಿಗಲ್ಲ. ಹಾಗೆ ನಮ್ಮ ಜೀವನದಲ್ಲಿಯೂ ಕೂಡ ನಾವು ಶಾಸ್ತ್ರಾದಿಗಳಿಂದ ಹಲವು ವಿಷಯಗಳನ್ನ ತಿಳಿದುಕೊಂಡಿರಬಹುದು, ಮಾತೆತ್ತಿದ್ರೆ ಅದನ್ನ ಉದಾಹರಿಸುತ್ತಲೂ ಕೂಡ ಇರಬಹುದು. ಆದ್ರೆ ಇವು ನಮ್ಮ ಜೀವನದಲ್ಲಿ ಬೆರೆತಿದ್ದರೆ ಮಾತ್ರ ಪ್ರಯೋಜನ. ಅಂದ್ರೆ ಇವು ನಮ್ಮ ಜೀವನದಲ್ಲಿ ಅನುಷ್ಠಾನಗೊಳಿಸ್ಕೊಂಡಿದ್ರೆ ಮಾತ್ರ ಅದು ಅದರಿಂದ ನಮಗೆ ಪ್ರಯೋಜನ. ಹಾಗಾಗಿ ಶ್ರೀಕೃಷ್ಣ ಈ ಅಧ್ಯಾಯದಲ್ಲಿ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ನಿಜವಾಗಿ ಮುಂದುವರಿಯಬೇಕಾದ್ರೆ ಏನೇನು ಮಾಡಬೇಕು ಅಂತ ಹೇಳಿ ವಿವರಿಸ್ತಾನೆ. ಒಂದು ಸಿದ್ಧಾಂತವನ್ನ ಪ್ರತಿಪಾದಿಸುವಾಗ ಈ ವಿಷಯಗಳು ಬರೋದಿಲ್ಲ. ಒಬ್ಬ ಒಂದು ಚೆನ್ನಾಗಿ ಕಾಣುವಂಥ ಒಂದು ಕಟ್ಟಡದ ನಕ್ಷೆ ಬರೀತಾನೆ. ಅದನ್ನ ನೋಡಿ ನಾವು ತುಂಬಾ ಖುಷಿ ಪಡ್ತೇವೆ. ಆ ನಕ್ಷೆಯಲ್ಲಿರುವುದನ್ನೆಲ್ಲ ಕಟ್ಟಬೇಕಾದ್ರೆ ಆ ನಕ್ಷೆಯಲ್ಲಿ ಬರೆಯದ ಮತ್ತೆ ಏನೇನೋ ನಾವು ಮಾಡಬೇಕಾಗಿದೆ. ತಳಪಾಯ ತೋಡ್ಬೇಕು. ಒಂದು ಮನೆಯ ನಕ್ಷೆ ಅಂದ್ಬಿಟ್ರೆ ಅದನ್ನ ಹಾಗೆ ಕಾಣಿಸೋ ಹಾಗೆ ನಾವು ಹಾಗೆ ತಂದಿಡ್ಲಿಕ್ಕಾಗಲ್ಲ ಅಲ್ವಾ? ಒಂದು ಮನೆ ಕಟ್ಟಬೇಕು ಅಂತಂದ್ರೆ ನಕ್ಷೆಯಲ್ಲಿ ನಮಗೆ ಗೋಡೆ ಮತ್ತು ಅದರ ಮೇಲ್ಛಾವಣಿ ಮಾತ್ರ ಕಾಣಿಸುತ್ತೆ. ಆದ್ರೆ ಮನೆ ನಿಜವಾಗಿಯೂ ಭೂಮಿ ಮೇಲೆ ಸೃಷ್ಟಿಯಾಗಬೇಕು ಅಂತಂದ್ರೆ ಅಲ್ಲಿ ಕಾಣದಂತಹ ತಳಪಾಯವನ್ನ ಮೊದಲು ನಾವು ಗಟ್ಟಿ ಮಾಡಬೇಕು.
ಆ ಕಟ್ಟುವಾಗ ಗೋಡೆ ಕಟ್ಟಿದ ಕೂಡಲೇ ನಾವು ಮೇಲ್ಛಾವಣಿಯನ್ನ ಹಾಕಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಒಂದಷ್ಟು ಸಮಯಾವಕಾಶವನ್ನ ಕೊಡಬೇಕು. ಹಲವು ಜನ ಕೂಲಿ ಕಾರ್ಮಿಕರನ್ನ ನಾವು ಸಂಗ್ರಹಿಸಬೇಕು, ಹಲವು ಸಾಮಗ್ರಿಗಳನ್ನ ಕೂಡ ತರಬೇಕು. ಹಾಗೆ ಅವುಗಳನ್ನೆಲ್ಲ ಹೇಗೆ ಉಪಯೋಗಿಸ್ಕೊಳ್ಬೇಕು ಎಂಬುದಂಥದ್ದು ಕೂಡ ನಮಗೆ ತುಂಬಾ ಚೆನ್ನಾಗಿ ಗೊತ್ತಿರಬೇಕು. ಆಗಲೇ ಆ ಮನೆಯ ನಕ್ಷೆಯಂತೆ ಒಂದು ಜೀವಂತ ಮನೆ ಸಾಧ್ಯವಾಗತ್ತೆ. ಹಾಗೆ ನಾವು ತಿಳಿದುಕೊಳ್ಳುವಂತಹ ಈ ಭಗವದ್ಗೀತೆಯ ಶ್ಲೋಕ ಮತ್ತು ತಾತ್ಪರ್ಯ ಕೂಡ ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ನಾವು ಓದಿದಾಗ, ಎಲ್ಲ ಕಡೆಯಲ್ಲೂ ವಾಸುದೇವನ ದರ್ಶನವನ್ನ ಮಾಡುವಂಥ ವ್ಯಕ್ತಿಯನ್ನ ನೋಡಿದಾಗ ಈ ಅನುಭವ ಒಂದು ಶಿಖರದ ಮೇಲೆ ನಿಂತು ನೋಡಿದಾಗ ಕಾಣುವ ದೃಶ್ಯದಂತೆ. ನಾವೆಲ್ಲ ತಿಳಿದುಕೊಂಡ್ಬಿಟ್ಟಿದೀವಲ್ಲ, ನಾವೆಲ್ಲ ಒಂದು ಧ್ಯಾನ ಯೋಗಗಳ ಬಗ್ಗೆ ತಿಳ್ಕೊಂಡಿದ್ದೀವಿ, ಕರ್ಮ ಸನ್ಯಾಸ ಯೋಗದ ಬಗ್ಗೆ ತಿಳಿದುಕೊಂಡಿದ್ದೇವೆ, ಸಾಂಖ್ಯ ಯೋಗದ ಬಗ್ಗೆ ತಿಳಿದುಕೊಂಡಿದ್ದೀವಿ, ಯಜ್ಞಗಳ ಬಗ್ಗೆ ತಿಳಿದುಕೊಂಡಿದ್ದೀವಿ ಅಂತ ಹೇಳಿ ಹೇಳಿದ್ರೆ ಸಾಕಾಗೋದಿಲ್ಲ. ಏನೆಲ್ಲ ನಾವು ಅಂಶಗಳನ್ನ ತಿಳಿದಿದ್ದೇವೋ ಅದರಂತೆ ನಾವು ನಡೆದಾಗ, ಆ ನಡೆಯುವಿಕೆಗೆ ಬೇಕಾಗಿರುವಂತಹ ಸಂಯಮವನ್ನ ಗಳಿಸ್ಕೊಂಡಾಗ, ಆ ಮಾರ್ಗದಲ್ಲಿ ನಡೆಯುವುದಕ್ಕೆ ಬೇಕಾಗಿರುವಂತಹ ಶಾಂತಿಯನ್ನ, ಶಿಸ್ತನ್ನ, ಆಸಕ್ತಿಯನ್ನ, ಶ್ರದ್ಧೆಯನ್ನ ನಾವು ಇರಿಸಿಕೊಂಡಾಗ ಮಾತ್ರ ಈ ಒಂದು ಮನೆ ನಕ್ಷೆಯಂತೆ ಮೂಡಲಿಕ್ಕೆ ಸಾಧ್ಯ. ಅದಕ್ಕೆ ಮೂಲ ವಸ್ತು, ಅಂತಿಮವಾದಂಥ ಒಂದು ಪರಮ ವಸ್ತುವೇ ನಾವು ಕಾಪಾಡಿಕೊಳ್ಳಬೇಕಾಗಿರುವಂತಹ ಒಂದು ಸಮತ್ವ ದೃಷ್ಟಿ. ಅಂಥ ಸಮತ್ವ ದೃಷ್ಟಿಯಲ್ಲಿ ಸಾಗುವುದಕ್ಕೆ ಏನೆಲ್ಲ ಬಾಗ್ಬೇಕೋ ಅದನ್ನು ನಾವು ಮಾಡೋಣ. ಹಾಗಾಗಿ ನಾಳೆಯಿಂದ ನಾವು ಆರನೇ ಅಧ್ಯಾಯವಾಗಿರುವ ಧ್ಯಾನ ಯೋಗದವನ್ನ ನಾವು ತಿಳಿದುಕೊಳ್ಳೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.